ಸ್ನೇಹಿತರೆ ನಮಸ್ತೆ. ತೀರ್ಥಹಳ್ಳಿಯ ಮೇಗರವಳ್ಳಿ ಅರಣ್ಯ ವಲಯ ಕಲ್ಮನೆ ಮತ್ತು ಕಮ್ಮರಡಿ ಹಾದಿಯಲ್ಲಿ ಕಳೆದ ಶುಕ್ರವಾರ ಒಂದು ಕಾಡ್ಕೋಣ ಮೃತಪಟ್ಟಿತ್ತು. ಅದು ಯಾವುದೋ ಒಂದು ವೆಹಿಕಲ್ ಕಾಡ್ಕೋಣಕ್ಕೆ ಹೊಡ್ಕೊಂಡು ಹೋಗಿತ್ತು. ಅದು ರಸ್ತೆಯಲ್ಲೇ ನರಳಿ ನರಳಿ ಮೃತಪಟ್ಟಿರ್ಬೋದು ಅಂತ ನಮಗೆ ಅನ್ಸುತ್ತೆ. ಆದರೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಹೇಳೋ ಪ್ರಕಾರ ಅದು ಅದನ್ನು ಅವರು ಅವರ ಕಚೇರಿ ಹತ್ರ ಮೇಗರವಳ್ಳಿ ಅಲ್ಲಿಗೆ ಶಿಫ್ಟ್ ಮಾಡಿದರು. ನಂತರ ಅದು ಬದುಕುಳಿಲಿಲ್ಲ. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಅವರವರ ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರ ಮಾಡಿದ್ರು ಅಂತ. ಈಗ ಈ ವಿಡಿಯೋ ನಾವು Rain Land ಲ್ಲಿ ಹಾಕಿದ್ವಿ. ಅದೊಂದು ಅಲ್ಲೇ ಸ್ಥಳೀಯರು ಆ ವಿಡಿಯೋವನ್ನು ಮಾಡಿದರು. ಮಾಧ್ಯಮಗಳಿಗೆಲ್ಲ ಅದು ವಿಡಿಯೋಗಳು ಸಿಕ್ಕಿತ್ತು, ಹಾಗೆ ನಮಗೂ ಕೂಡ ಸಿಕ್ತು. ತುಂಬ ಬೇರೆ ಬೇರೆ ಥರ ಕಮೆಂಟ್ಗಳೆಲ್ಲ ನೋಡಿದೆ ನಾನು. ಅದರಲ್ಲಿ ಕೆಲವರು ಆ ವಿಡಿಯೋ ಮಾಡಿದವನ ಬಗ್ಗೆ ಕೂಡ, ಇವರು ವಿಡಿಯೋ ಮಾಡೋದ್ರ ಬದಲು ಅದನ್ನು ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡ್ಬೋದಿತ್ತು ಅಂತ ಹೇಳಿದ್ರು. ಏನು ಅವನೇನು ಲೈವ್ ಹಾಕೊಂಡ್ಬಿಟ್ಟು ಗಂಟೆಗಟ್ಟಲೆ ವಿಡಿಯೋ ಮಾಡಿಲ್ಲ ಅವರು. ಘಟನೆಯನ್ನು ನೋಡಿ ಅರಣ್ಯ ಇಲಾಖೆಯ ಸಿಬ್ಬಂದಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರು ಅದನ್ನು ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಬೇಕಿತ್ತು. ನನ್ನ ಪ್ರಕಾರ ಅದು ಅವರು ಆ ದಿನ ಘಟನೆ ನಡೆದ ದಿನ ಅದಕ್ಕೆ ಏನು ಟ್ರೀಟ್ಮೆಂಟ್ಗೆ ಕೊಡೋ ಸುದ್ದಿಗೆ ಹೋಗಿಲ್ಲ ಅವರು. ಅಲ್ಲೇ ಮೃತಪಟ್ಟ ನಂತರ ಏನಾದ್ರು ತಗೊಂಡು ಹೋದ್ರ ಅನ್ನುವ ಅನುಮಾನ ಇದೆ. ಆದರೆ ಅಧಿಕೃತವಾಗಿ ನಮಗೆ ಅವರಿಂದ ಏನು ಮಾಹಿತಿ ಇಲ್ಲ. ಅವರು ಹೇಳೋದಿಷ್ಟೇ, ಅದು ಮೃತಪಟ್ಟಿದೆ, ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದೀವಿ, ಪ್ರೊಸೀಜರ್ ಪ್ರಕಾರ ಸೂಟ್ ಹಾಕಿದೀವಿ ಅಂತ ಹೇಳ್ತಾರೆ. ಕೊನೆಯ ಪಾರ್ಟ್ ಅಷ್ಟೇ ನಮಗೆ ಗೊತ್ತಿರುತ್ತೆ. ಮಧ್ಯೆ ಏನೇನಾಯಿತು ಅಂತೇಳಿ ಆ ಸ್ಥಳೀಯರಿಗೆ ಅಲ್ಲಿರೋರಿಗೆ ಗೊತ್ತಿರಬೇಕು, ಅಥವಾ ಇಲಾಖೆ ಸಿಬ್ಬಂದಿಯವರಿಗೆ ಚೆನ್ನಾಗೇ ಅರ್ಥ ಆಗಿರುತ್ತೆ. 1000 kg ಹತ್ತತ್ರ ತೂಗುವಂತಹ ಒಂದು ದೈತ್ಯಾಕಾರದ ಕಾಡುಕೋಣವನ್ನ ಯಾರೋ ಒಬ್ರೋ ಇಬ್ರೋ ಬಂದ್ಬಿಟ್ಟು ಅದಕ್ಕೆ ಅದ್ರ ಹತ್ರ ಹೋಗಕ್ ಆಗೋದಿಲ್ಲ. ಆಮೇಲೆ ವೈಲ್ಡ್ ಲೈಫ್ ಅಲ್ವಾ ಅದು, ನಿಮಗೆ ಇಲಾಖೆ ಸಿಬ್ಬಂದಿ ಇಲ್ದೇನೆ ಯಾರು ಅದಕ್ಕೆ ಹೋಗಿ ಟ್ರೀಟ್ಮೆಂಟ್ ಕೊಡೋಕ್ಕಾಗತ್ತೆ? ಅದು ನೋಡಿದ್ರೆ ಅದಷ್ಟು ರಕ್ತ ಎಲ್ಲ ಕಾರ್ಕೊಂಡಂಗೆ ಸತ್ತೋಗಿದೆ, ಅಷ್ಟು ಬಲವಾಗಿ ಅದಕ್ಕೆ ಪೆಟ್ಟು ಬಿದ್ದಿದೆ. ಹಾಗಾಗಿ ಇನ್ಫಾರ್ಮ್ ಮಾಡ್ಬೋದು, ಇನ್ಫಾರ್ಮ್ ಮಾಡಿರ್ತಾರೆ. ಏನು ಗಾರ್ಡ್ಗಳು, ಬೀಟ್ ಗಾರ್ಡ್ಗಳು, ವಾಚರ್ಸ್ಗಳು ಎಷ್ಟು ಎಲ್ಲಿ ಪ್ರತಿ ಊರಲ್ಲೂ ಇಬ್ಬಿಬ್ರು ಇರ್ತಾರೆ ವಾಚರ್ಸ್ಗಳು. ಎಲ್ಲರಿಗೂ ಕನೆಕ್ಟ್ ಇದ್ದೇ ಇರ್ತಾರೆ. ಬೇರೆ ಬೇರೆ ವಿಷಯಗಳಿಗೆ ಡಿಪಾರ್ಟ್ಮೆಂಟ್ನವ್ರು ಕನೆಕ್ಟ್ ಇರಲ್ವಾ, ಇರ್ತಾರೆ. ಮಾಹಿತಿನೂ ಸಿಕ್ಕಿರುತ್ತೆ. ಈಗ ಬ್ಲೇಮ್ ನೀವೇನಾದ್ರು ಮಾಡಬೇಕು ಅಂತ ಅಂದರೆ ನೀವು ಸಿಬ್ಬಂದಿ ಏನು ಮಾಡಬೇಕು, ಅದು ವಿಡಿಯೋ ಹಿಡಿದ ಒಂದು ಮಾಡೋಕೆ ಹೋದ್ರೆ ಅದೇ ಇದೇ ಸಮಸ್ಯೆಗಳು ಜನರದ್ದು. ಫೋಟೋ ಹೊಡೆದವನು ಯಾರು, ವಿಡಿಯೋ ಹೊಡೆದವನು ಯಾರು, ಅವ್ನು ಮಾಡ್ಬೋದಿತ್ತಲ್ಲ, ಈ ಥರ ಹೇಳೋಕೆ ಬರೋದಿಲ್ಲ. ಎಲ್ಲ ಸಮಯದಲ್ಲೂ ಇದನ್ನ ನಾವು ಮಾಡ್ತಾ ಮಾಡ್ತಾ ಮೂಲ ಸಮಸ್ಯೆಯ ಬಗ್ಗೆ ನಾವು ಮಾತಾಡೋದನ್ನೇ ಬಿಟ್ಬಿಟ್ಟಿದ್ದೀವಿ. ಅದು ಆಮೇಲೆ ಅದ್ರದ್ದು ನಿಜವಾಗ್ಲೂ ಸಮಸ್ಯೆ ಅದು ಅಡ್ರೆಸ್ ಆಗೋದೇ ಇಲ್ಲ. ಯಾರೋ ಹಾಕಿದ್ದಾರೆ ಅಂತ ಎಲ್ಲ ಹೆದ್ದಾರಿ ಎಲ್ಲ ಅಲ್ಲ, ಅದು ಕಾಡು ರಸ್ತೆನೇ, ಅದು ಡಾಂಬರ್ ರಸ್ತೆನೇ. ಅದು ಮೇಜರ್ ಅಂದ್ರೆ ತುಂಬಾ ವೆಹಿಕಲ್ ಹೋಗುವಂಥದ್ದೇ. ಕಮ್ಮರಡಿ ರಸ್ತೆ ಅಂದ್ರೆ ಏನು, ಅದು ಸುಮ್ಮನೆ ಬೈಕಲ್ಲಿ ಎರಡು ಜನ ಹೋಗ್ತಾರೆ ಅಂತ ಅಲ್ಲ, ಭಾಳ ಜನ ಓಡಾಡುವಂಥ ರಸ್ತೆ. ಅಲ್ಲಿ ಟಿಪ್ಪರ್ ಥರದ ಅಂದರೆ ಮರಳು, ಈ ಥರ ಜಲ್ಲಿ, ಆ ಥರದ್ದೇನು ವೆಹಿಕಲ್ಗಳು ನನಗೇನು ಸುತ್ತಮುತ್ತ ನಾನು ವಿಚಾರಿಸ್ದೆ, ಆ ಥರ ಕ್ವಾರಿಗಳು ಆ ಥರದ್ದು ಇಲ್ಲಿಗಲ್ ಆ ಥರದ್ದು ಏನು ಇಲ್ಲ, ಆ ಆ್ಯಕ್ಟಿವಿಟೀಸ್ಗಳು ಇಲ್ಲದೇ ಇರುವಂಥ ಸ್ಥಳ ಅಂತ ಹೇಳ್ತಾರೆ. ಅಂದರೆ ಮರಳು ಲಾರಿಗಳು ಪರ್ಟಿಕ್ಯುಲರ್ ಆಗಿ ಓಡಾಡುವಂಥದ್ದಲ್ಲ ಅಂತ. ಈ ಮರಳು ಲಾರಿಗಳು ಹೊಡ್ಕೊಂಡು ಬಡ್ಕೊಂಡು ಸತ್ತಿರುವಂಥ ಪ್ರಾಣಿಗಳದ್ದು ಬಹಳಷ್ಟು ಕೇಸಸ್ಗಳು ಹಾಗೆ ಉಳ್ಕೊಂಡಿದೆ. ಒಬ್ಬ ಮರಳು ಲಾರಿಯನ್ನು ತಗೊಬಂದು ಇವರು ಒಳಗಡೆ ಕೂರಿಸಿಲ್ಲ. ಈ ಪಿಕಪ್, ಬೊಲೆರೋ ಪಿಕಪ್ಗಳಿರ್ದಿಲ್ಲ, ಅಂಥದ್ದು ಹೊಡೆದ್ರು ಕೂಡ ಅಷ್ಟು ಗಾಯಗಳು ಆಗೋ ಚಾನ್ಸಸ್ ಇರುತ್ತೆ. ಆದರೆ ಆ ವೆಹಿಕಲ್ ಅಷ್ಟೇ ನಜ್ಜುಗುಜ್ಜಾಗಿರುತ್ತೆ. ಅದನ್ನ ಇವರು ತಕ್ಷಣಕ್ಕೆ ಗ್ಯಾರೇಜ್ಗಳಲ್ಲಿ ಅಥವಾ ಒಂದು ಸ್ವಲ್ಪ ಜಾಸ್ತಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಹಿಡಿಬೋದು. ಇವರು ಆ ಟವರ್ ಡಂಪ್ ಆ ಲೊಕೇಶನಲ್ಲಿ ಯಾರು ಓಡಾಡಿದ್ರೆ ಅದರದ್ದು ಆಧಾರದ ಮೇಲೆ ಒಂದಿಷ್ಟು ಇನ್ವೆಸ್ಟಿಗೇಷನ್ ಮಾಡ್ಬೋದು. ಅದು ಬಿಟ್ಟು ಯಾರ್ಯಾರ್ದೋ ಮನೇಲಿ ಎಲ್ಲೆಲ್ಲಿ CCTV ಹಾಕಿದ್ದಾರೆ ಅಂತ ನೋಡ್ಬೋದು. ಆದರೆ ಅಷ್ಟು ಪರಿಪಕ್ವವಾಗಿ ಅವ್ರಿಗೆ ಮಾಹಿತಿ ಸಿಗೋದಿಲ್ಲ. ಯಾಕೆಂದ್ರೆ ಹಿಂದಿನ ಪ್ರಕರಣಗಳಲ್ಲೂ ಅಷ್ಟೇ. ಈಗ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ಸಾಗರದ ಆವಿನಹಳ್ಳಿ ಹತ್ರ ಅದು ಮರಳು ಲಾರಿನೇ ಹೊಡೆದಿತ್ತು. ಅದು ಹೊಡೆದು ಇದೇ ಥರ ಒಂದು ಕಾಡ್ಕೋಣ ಮೃತಪಟ್ಟಾಗ ಆ ಕಾಡ್ಕೋಣದ ಆದರೆ ಆ ರಕ್ತ ಎಲ್ಲೆಲ್ಲಿ ಯಾವ್ಯಾವ ಲಾರಿಯಲ್ಲಿ ಅಂಟ್ಕೊಂಡಿದೆ ಅಂತೇಳಿ ಆ ಥರ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದಿದೆ. ಎಲ್ಲೂ ಈ ಥರದ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಹಿಡ್ಕೊ ಬಂದಿದ್ದಿಲ್ಲ. ರಾಷ್ಟ್ರೀಯ ಹೆದ್ದಾರಿಗಳು ಎಲ್ಲ ಕಡೆ ಹೋಗಿದ್ದಾವೆ. ಈ ತೀರ್ಥಹಳ್ಳಿನೇ ಉದಾಹರಣೆ ಕೊಡಬೇಕು ಅಂದ್ರೆ, ಈಗ ನಿಮ್ಮ ಆಗುಂಬೆ, ಈ ಕಡೆ ಸಕ್ಕರೆಬೈಲು, ಅಲ್ಲೆಲ್ಲ ಕಡೆ ರಸ್ತೆಗಳು ಇವ್ರದ್ದು ರಿಸರ್ವ್ಡ್ ಫಾರೆಸ್ಟು ಈ ಥರ ಮಧ್ಯೆ ಹೋದಾಗ ಅಲ್ಲೊಂದು ಜಿಂಕೆ ನೀವು ಹೊಡೆಸ್ಕೊಂಡ್ರು ಕೂಡ ನಿಮ್ಮ ವೆಹಿಕಲ್ಗಳನ್ನ ತಗೊಬಂದ್ಬಿಟ್ಟು ಒಳ ಪೊಲೀಸ್ ಸ್ಟೇಷನಲ್ಲಿ ನಿಲ್ಲಿಸ್ತಾರೆ. ಅದಕ್ಕೆ ಕಾನೂನುಗಳು ಅಷ್ಟು ಕಠಿಣವಾಗಿದ್ದಾವೆ. ಆದರೆ ಉಳಿಸೋ ನಿಟ್ಟಿನಲ್ಲಿ ಇವ್ರೇನಾದ್ರು ಮಾಡ್ತಾರೆ ಅಂತ ಹೇಳಿ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಈ ಒಂದು ಕಾಡ್ಕೋಣವನ್ನ ಆ ಟೈಮ್ಲಿ ಒಂದು ಇದು ಟ್ರೀಟ್ಮೆಂಟ್ ಸಿಕ್ಕಿದ್ರೆ, ಅದು ತಕ್ಷಣಕ್ಕೆ ಇವರು ಸ್ಪಂದನೆ ಮಾಡಿದ್ರೆ ಉಳಿಸ್ಬೋದಿತ್ತ ಅಂತೇಳಿ ಸಾಕಷ್ಟು ಜನರ ಅಭಿಪ್ರಾಯ. ಆದರೆ ಈ ಥರ ಇಷ್ಟು ಪೇಯ್ನ್ ಇರುವಂಥ ಒಂದು ಕಾಡ್ಕೋಣಕ್ಕೆ ನೀವು ಅದನ್ನ ಅಂದ್ರೆ ಹತ್ರ ಹೋಗಕ್ಕಂತೂ ಬಿಡೋದಿಲ್ಲ ಅಷ್ಟು ಸುಲಭಕ್ಕೆ. ಏನು ಹಿಡಿದ್ಬಿಟ್ಟು ಕೊಂಬೆಲ್ಲ ಹಿಡಿದ್ಬಿಟ್ಟು ನಮ್ಮ ಮನೇಲಿರೋ ಜಾನುವಾರುಗಳ ಥರ, ಅದು ಕೊಟ್ಟಿಗೆಯಲ್ಲಿರುವಂಥ ಜಾನುವಾರುಗಳ ಥರ ಅದಕ್ಕೆಲ್ಲ ಇಂಜೆಕ್ಷನ್ ಕೊಡೋಕೆ ಆಗೋದಿಲ್ಲ. ಅದಕ್ಕೆ ಮತ್ತೆ ನೀವು ಅರಿವಳಿಕೆ ಕೊಟ್ಟು ಅದಕ್ಕೆಲ್ಲ ಆ ಥರ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಬೇಕು. ಹಂಗೆಲ್ಲ ಮಾಡಬೇಕು ಅಂದರೆ ಮತ್ತೆ ವೈದ್ಯರು ಬರಬೇಕು. ಅಲ್ಲೆಲ್ಲ ಅಷ್ಟೆಲ್ಲ ಆಗಿದೆ ಅಂತ ನನಗೇನು ಅನ್ಸಲ್ಲ. ಮೃತಪಟ್ಟ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿರ್ಬೋದು ಅವರು. ಅದನ್ನು ಎಲ್ಲ ಯಾವ್ದಾದ್ರು ಒಂದು ವೆಹಿಕಲ್ಗೆ ಹಾಕ್ಕೊಂಡು ಎತ್ಕೊಂಡು ಹೋಗಿರ್ತಾರೆ. ಅಲ್ಲಿವರೆಗೆ ಅದು ಅಲ್ಲೇ ಸತ್ತೋಗಿದೆ ನರಳಿ ಅಂತ ನನಗನ್ಸುತ್ತೆ. ಅದು ತಗೊಂಡು ಹೋದ್ಮೇಲೂ ಕೂಡ ಟ್ರೀಟ್ಮೆಂಟು ಮತ್ತೆ ಯಾವಾಗಲೂ ನೆನಪಿರಲಿ, ಅರಣ್ಯ ಇಲಾಖೆಗೆ ಅಂತ ಒಬ್ಬ ವೈದ್ಯ ಬಹಳ ಕಡಿಮೆ ಇರೋದಕ್ಕೆ, ಬಹಳ ಕಡಿಮೆ. ಇಲ್ಲಿ ಶಿವಮೊಗ್ಗದಲ್ಲಿ ಸಕ್ಕರೆಬೈಲ್ ಎಲಿಫೆಂಟ್ ಕ್ಯಾಂಪ್ಗೆ ಮತ್ತು ಸಫಾರಿಗೆ ಎರಡು ಸೇರ್ಬಿಟ್ಟು ಈಗ ಒಬ್ಬರು ವೈದ್ಯರಿದ್ದಾರೆ. ಮೊದಲೊಬ್ರು ಇದ್ದರು ಸಕ್ಕರೆಬೈಲಲ್ಲಿ. ಈ ಕಾಡು ಕೋಣಗಳ ಬಗ್ಗೆ ಹೇಳಬೇಕು ಅಂತಂದರೆ, ಈ ಕಾಡು ಕೋಣಗಳು ಈಗ ನಮ್ಮ ಬೇಲಿ ಬದಿಯಲ್ಲೆಲ್ಲ ಓಡಾಡ್ತಿರ್ತವೆ. ಕಾಮನ್ ಅನಿಮಲ್ ಥರ ಮಲೆನಾಡಿಗರಿಗೆ ಅದು. ಹಾಗಾಗಿ ಅದ್ರ ಬಗ್ಗೆ ಏನು ಜಾಸ್ತಿ ಆಸಕ್ತಿ ಜನರು ತೋರಿಸೋದಿಲ್ಲ ಅಥವಾ ಇಲಾಖೆಯವರು ತೋರಿಸೋದಿಲ್ಲ. ರಸ್ತೆ ಅಪಘಾತಗಳಲ್ಲಿ ಮೃತಪಟ್ಟಂತಹ ಕಾಡು ಕೋಣಗಳನ್ನು ನೀವು ಇತಿಹಾಸ ತೆಗೆದು ನೋಡಿದ್ರೆ ಇವೆಲ್ಲವೂ ಕೂಡ ಮರಳು ಜಲ್ಲಿ ಲಾರಿಗಳು ಬಡ್ಕೊಂಡು ಮೃತಪಟ್ಟವೆ ಜಾಸ್ತಿ. ಯಾರು ಇವ್ರ ಮೇಲೆಲ್ಲ ಕೇಸ್ ಹಾಕ್ತಾರೆ? ಈಗ ನೋಡೋಣ, ಈ ಅರಣ್ಯ ಇಲಾಖೆಯವ್ರದ್ದು CCTVಗಳು ಅಷ್ಟು ಇದಾವಲ್ಲ, ಆ ಫುಟೇಜ್ ಕರೆಕ್ಟಾಗಿ ವರ್ಕ್ ಆಗುತ್ತಾ ಅಂತ ನೋಡಿದ್ರೆ ಯಾವುದು ವರ್ಕ್ ಆಗೋದಿಲ್ಲ. ಯಾವ ಮರಳು ಯಾವುದೇ ಲಾರಿ ಎಲ್ಲೇ ಹೋದ್ರೂ ಕೂಡ ಇವ್ರ ಚೆಕ್ ಪೋಸ್ಟಲ್ಲಿ ಅದನ್ನೇನು ಅವ್ರೇನು ತಡೆಯೋ ಪ್ರಯತ್ನ ಪಡಲ್ಲ. ಇವುಗಳ ಸಂಖ್ಯೆ ಈಗ ಇಲಾಖೆಯ ಆಸಕ್ತಿ ಕೊರತೆಯಿಂದಾಗಿ ಕ್ಷೀಣ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾವ್ದಾದ್ರು ವೆಹಿಕಲ್ ಈಗ ಬಡ್ದು ಹೋಗಿದ್ರೆ ಅವರಿಗೆ ಈಗ 1972 ನಮ್ಮಲ್ಲಿ ಫಾರೆಸ್ಟ್ ನಮ್ದು ವೈಲ್ಡ್ ಲೈಫ್ ಆ್ಯಕ್ಟಿನ ಅಡಿಯಲ್ಲಿ ಅವರಿಗೆ ಪ್ರಕರಣ ದಾಖಲಿಸ್ತಾರೆ. ಇದ್ರ ಬಗ್ಗೆನೂ ಸಾಕಷ್ಟು ಚರ್ಚೆಗಳಿದಾವೆ. ಜನರಿಗೆ ಬಹಳ ಬೇಸರ ಅನ್ಸುತ್ತೆ. ಈ ಶಿವಮೊಗ್ಗದಲ್ಲಿ ಇರುವಂಥ ಯಾವುದೇ ಹೆದ್ದಾರಿಗಳು ಇರ್ಬೋದು, ಶಿವಮೊಗ್ಗ ಅಂತಿಲ್ಲ, ಯಾವುದೇ ನಮ್ಮ ಈ ರಿಸರ್ವ್ ಫಾರೆಸ್ಟ್ ಅಥವಾ ಸ್ಟೇಟ್ ಫಾರೆಸ್ಟೇ ಇರ್ಬೋದು, ಎಲ್ಲಾದರೂ ಕೂಡ ಫಾರೆಸ್ಟ್ ಅಂತ ಇದ್ದಿರೋ ಜಾಗದಲ್ಲಿ ಯಾವ್ದಾದ್ರು ನಿಮ್ಮ ಹಾದಿಗೆ ಹೋಗಿದ್ರೆ ಅಲ್ಲಿ ಪ್ರಾಣಿ ಬಂದ್ಬಿಟ್ಟು ವೆಹಿಕಲ್ಗಳು ಹೊಡ್ಕೊಂಡಿದ್ರೆ ನಿಮ್ಮ ವೆಹಿಕಲ್ನ ಕೇಸ್ ಹಾಕ್ಬಿಟ್ಟು ಕ್ಲೀನಾಗಿ ತಗೊಬಂದ್ಬಿಟ್ಟು ಆಫೀಸಲ್ಲಿ ನಿಲ್ಲಿಸ್ತಾರೆ. ಸೊ ಇದ್ರ ಬಗ್ಗೆ ಇಲ್ಲಿ ಇತ್ತೀಚೆಗೆ ತೀರ್ಥಹಳ್ಳಿ ಹತ್ರ ಒಂದು ಆಗಿತ್ತು, ಒಂದು ಜಿಂಕೆ ಹೊಡೆದ್ಬಿಟ್ಟು ಒಂದು ಕಾರಿಗೆ. ಅಲ್ಲಿ ಸ್ಥಳೀಯ ಶಾಸಕರಾದಂಥ ಆರಗ ಜ್ಞಾನೇಂದ್ರ ಅದರ ವಿರುದ್ಧ ಒಂದಿಷ್ಟು ಕೂಗಾಡಿದ್ರು. ಶಿವಮೊಗ್ಗ ZP ಮೀಟಿಂಗಲ್ಲಿ ಕೂಡ ಹೇಳಿದರು. ಸೊ ಈ ಥರದ್ದು ಸಮಸ್ಯೆನೂ ಇದೆ. ಒಟ್ಟಲ್ಲಿ ಈ ನಮ್ಮ ವ್ಯವಸ್ಥೆ ಅಷ್ಟು ಎಫೆಕ್ಟಿವ್ ಇಲ್ಲ. ಈ ಕಾಡ್ಕೋಣದ ಸಾವಿನಲ್ಲಿ ಒಂದು ನಮ್ಮಲ್ಲಿ ಕ್ವಿಕ್ ಆಗಿ ಟ್ರೀಟ್ಮೆಂಟ್ ಕೊಡುವಂತಹ ಸೌಲಭ್ಯ ಇಲ್ಲ ನಮ್ಮ ಇಲಾಖೆಯಲ್ಲಿ, ಅಂದ್ರೆ ಸ್ಪಂದನೆ ಮಾಡುವ. ಆಮೇಲೆ ಪ್ರೈವೇಟ್ನವರು ಅಷ್ಟೇ, ತುಂಬ ಪ್ರೈವೇಟ್ ಸಂಸ್ಥೆಗಳು ಯಾವುವು ಕೂಡ ಈ ಥರ ಟ್ರೀಟ್ಮೆಂಟ್ಗೆ ಅಂತೇಳಿ ಯಾವುದು ಕೂಡ ಆ್ಯಕ್ಟಿವ್ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಅಥವಾ ಮಲೆನಾಡು ಭಾಗದಲ್ಲಿ ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ, ಬೇರೆ ಕಡೆ ಇರ್ಬೋದು, ಈ ಮ್ಯಾಂಗ್ಳೂರಲ್ಲೆಲ್ಲ ಇದೆ ಅಂತ ಅನಿಸುತ್ತೆ, ಮ್ಯಾಂಗ್ಳೂರ್ ಕಡೆ. ನಮ್ಮಲ್ಲಿ ಅದು ಇಲ್ಲ. ಹಾಗಾಗಿ ಇವುಗಳಿಗೆ ಟ್ರೀಟ್ಮೆಂಟ್ ಸಮಸ್ಯೆ ಇದೆ. ಏನೋ ಲಾಭದಾಯಕ ಅಲ್ಲ ಅಂತ ಏನಾದ್ರು ಆ್ಯಕ್ಟಿವಿಸ್ಟ್ಗಳು, ಈ ಎನ್ವಿರಾನ್ಮೆಂಟಲಿಸ್ಟ್ ಯಾವುದೇ ಒಂದು ಥರ ಗ್ರೂಪ್ ಇರ್ತವೆ, ಇವರು ಅದರಲ್ಲಿ ಈ ಥರ ರಿಸರ್ಚರು, ಆ ಥರ ಡಾಕ್ಟ್ರು ಅವ್ರು ಇವ್ರನ್ನ ಇಟ್ಕೊಂಡಿರ್ತಾರೆ ಅಂತ. ಇಲ್ಲಿ ಯಾಕೋಪ್ಪ ಇಲ್ಲ, ಈ ಕಡೆ ಭಾಗದಲ್ಲಿ ಇಲ್ಲ. ಹಾವು ಕನ್ಸರ್ವ್ ಮಾಡ್ತೀನಿ ಅಂತೇಳಿ ಒಂದಿಷ್ಟು ಇದಾವೆ ಬಿಟ್ರೆ ಈ ಆಗುಂಬೆ ಭಾಗದಲ್ಲಿ ಈ ಥರ ವೈಲ್ಡ್ ಲೈಫ್ ಥರ ಕ್ವಿಕ್ಕಾಗಿ ಟ್ರೀಟ್ಮೆಂಟ್ ಕೊಡುವಂತಹ ಪ್ರೈವೇಟ್ ಏನೋ ಸಂಸ್ಥೆಗಳು ಅವ್ರದ್ದು ಆ ಥರ ಯಾವೂ ಇಲ್ಲ. ಒಟ್ಟಿನಲ್ಲಿ ಇವೆಲ್ಲ ಸಮಸ್ಯೆಗಳಿಂದ ಮೃತಪಟ್ಟರೆ ನಮ್ಮ ಜನರು ವಿಡಿಯೋ ಮಾಡಿದವ್ರ ಬಗ್ಗೆ ಪಾಪ ಕಮೆಂಟ್ ಮಾಡಿದವರು ಕಮೆಂಟ್ ಮಾಡ್ತಾರೆ, ಅವ್ರ ವಿರುದ್ಧ ಯಾಕೆ ವಿಡಿಯೋ ಮಾಡಿ ಅಂತೇಳಿ. ಅವ್ನು ಯಾರೋ ಫೋಟೋ ವಿಡಿಯೋ ತೆಕ್ಕೊಂಡಿದ್ದಕ್ಕೆ ಇಷ್ಟೆಲ್ಲ ನಾವು ಮಾತಾಡೋಕ್ಕೆ ಅವಕಾಶ ಆಯಿತು, ಅದರ ಸಮಸ್ಯೆ ಅರ್ಥ ಆಯಿತು. Thank you.